2029 എന്നൊരു വർഷമുണ്ടെങ്കിൽ കോൺഗ്രസ് ഇന്ത്യയിൽ അധികാരത്തിൽ വരും, സംശയിക്കേണ്ട. 2029 എന്നൊരു വർഷമുണ്ടെങ്കിൽ കോൺഗ്രസിന്റെ നേതൃത്വത്തിൽ ഒരു സർക്കാർ വരും ഇന്ത്യയിൽ. എന്നാൽ ഇന്ത്യ കണ്ട ഏറ്റവും ദുരന്ത കാലഘട്ടം അതായിരിക്കും. നിങ്ങൾ എഴുതി വെച്ചോളി, നിങ്ങൾ എഴുതി വെച്ചോളി. BJPയേക്കാൾ 1000 മടങ്ങ് പ്രയാസമായ കാലഘട്ടമായിരിക്കും ആ കാലഘട്ടം. 2019 ഞാൻ പറഞ്ഞു, 2019-ലും 2024-ലും BJP അധികാരത്തിൽ വരും, കോൺഗ്രസ് അധികാരത്തിൽ വരില്ല. അന്നിന്നെ കൊല്ലം വേണ്ടിയിട്ട് 2019 കഴിഞ്ഞപ്പോൾ കുറച്ച് ആളുകൾ എണീറ്റു. 2024-ലും ഇയാൾ കോൺഗ്രസ് അധികാരത്തിൽ വരില്ല എന്ന് പറഞ്ഞിട്ടുണ്ട്. അത് നാടാകെ രാഹുൽ ഗാന്ധി ഇളക്കി മുറിച്ചു, ഇതാ എല്ലാം പറഞ്ഞു, ഇതാ ഗുജറാത്തിൽ വരുന്ന വാർത്തകൾ എല്ലാം ഇപ്പോൾ നമ്മൾ കാസിമിയെ നമ്മൾ കോലം കത്തിക്കും എന്നൊക്കെ പറഞ്ഞു. എവിടെ പോയടങ്ങളൊക്കെ?
ಪ್ರೀತಿಯ ವೀಕ್ಷಕರೇ, ಕುರಾನ್ ಪಂಡಿತ, ಇಸ್ಲಾಮಿಕ್ ಸ್ಕಾಲರ್ ರಹ್ಮತುಲ್ಲಾ ಖಾಸಿಮಿ ಮುತ್ತೇಡಂ ಇಲ್ಲಿ ಹೇಳುತ್ತಿರುವುದೇನೆಂದರೆ, 2029 ಎಂಬಂತಹ ಒಂದು ವರ್ಷವಿದ್ದರೆ ಆ ಒಂದು ವರ್ಷದಲ್ಲಿ ಇಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದೇ ಬರುತ್ತೆ, ಈ ಭಾರತದಲ್ಲಿ ಕಾಂಗ್ರೆಸ್ ಅಧಿಕಾರ ಬಂದೇ ಬರುತ್ತೆ ಅಂತ. 2019 ಹಾಗೂ 2024ರಲ್ಲಿ ನಾನು ಹೇಳಿದ್ದೆ ಇಲ್ಲಿ BJP ಸರ್ಕಾರ ಅಧಿಕಾರಕ್ಕೆ ಬರುತ್ತೆ ಅಂಥೇಳಿ. ಹೇಳಿದ ಹಾಗೆ BJP ಅಧಿಕಾರಕ್ಕೆ ಬಂತು. ನಾನು ಹೇಳಿದ್ದಂತಹ ಸಂದರ್ಭದಲ್ಲಿ ನನ್ನನ್ನು ಟೀಕೆ ಮಾಡಿದವರು, ಹೀಯಾಳಿಸಿದವರು, ಟ್ರೋಲ್ ಮಾಡಿದವರು ಈಗ ಎಲ್ಲಿ ಎಂದು ಕೇಳ್ತಾ ಇದ್ದಾರೆ. ನೋಡಿ, ನಂತರ ಹೇಳ್ತಿರುವಂಥದ್ದು 2029ರಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೆ, ಆದರೆ ಅದು ಭಾರತ ಕಂಡಂತಹ ಅತ್ಯಂತ ದುರಂತದ ಅಥವಾ ಕಷ್ಟಕರವಾದಂತಹ ಒಂದು ಕಾಲವಾಗಿರುತ್ತೆ. BJP ಇದ್ದಂತಹ 1000 ಪಟ್ಟು ಕಷ್ಟಕರವಾದಂತಹ ಸನ್ನಿವೇಶವಾಗಿರುತ್ತೆ ಇಲ್ಲಿ ಪ್ರಜೆಗಳಿಗೆ. ಕಾರಣ, ಅದೊಂದು ಧರ್ಮ ಆಧಾರಿತ ಪಕ್ಷವಲ್ಲ, ಆದ ಕಾರಣ ಜನರೆಲ್ಲ ಧರ್ಮನಿಷ್ಠೆಯಿಂದ ವಂಚಿತರಾಗ್ತಾರೆ ಅಂತ. ರಹ್ಮತುಲ್ಲಾ ಖಾಸಿಮಿ ಮುತ್ತೇಡಂ ಅವರನ್ನು ಹೇಳಬೇಕಾದ್ರೆ, ನಾನು ಇದಕ್ಕಿಂತ ಮುಂಚೆ ಒಂದು ವಿಡಿಯೋ ಮಾಡಿದ್ದೆ. ಇರಾನ್ ಇಸ್ರೇಲ್ ಸಂಘರ್ಷದ ಸಂದರ್ಭದಲ್ಲಿ ಯಾವ ರೀತಿ ಕತ್ತಾರ್ನ ಅಮೆರಿಕನ್ ಕ್ಯಾಂಪ್ಗಳಿಗೆ ಇರಾನ್ ದಾಳಿ ನಡೆಸಿತ್ತು, ಅದನ್ನು ಎಷ್ಟೋ ದಿನಗಳ ಮುಂಚೆ, ಎಷ್ಟೋ ತಿಂಗಳುಗಳ ಮುಂಚೆ ರಹ್ಮತುಲ್ಲಾ ಖಾಸಿಮಿ ಮುತ್ತೇಡಂ ಅವರು ಹೇಳಿದರು. ಅದೇ ರೀತಿಯಾಗಿ ಈಗ BJP ಸರ್ಕಾರ ಇಲ್ಲಿ ಬರುತ್ತೆ ಅಂತ ಹೇಳಿ ಕೂಡ ಹೇಳಿದರು. ಅದೇ ರೀತಿ ಹಲವಾರು ಇಲ್ಲಿ ನಡೆದಂತಹ ಎಷ್ಟೋ ವಿಷಯಗಳನ್ನು ಎಷ್ಟೋ ದಿನಗಳ ಮುಂಚೆ ಭವಿಷ್ಯವನ್ನು ಆಡಿದರು ರಹ್ಮತುಲ್ಲಾ ಖಾಸಿಮಿ ಮುತ್ತೇಡಂ. ದೀರ್ಘವಾದಂತಹ ಒಂದು ವೀಕ್ಷಣೆ ಇರುವಂತಹ ಪಂಡಿತ, ಎಲ್ಲ ರೀತಿಯಲ್ಲೂ ಒಂದು ಪಂಡಿತ ಅಥವಾ ಸ್ಕಾಲರ್ ಎಂದು ಹೇಳಲು ಅರ್ಹತೆ ಹೊಂದಿದಂತಹ ಒಂದು ವ್ಯಕ್ತಿಯಾಗಿರುತ್ತಾರೆ. ಪ್ರತಿಯೊಂದು ದಿನ ಕೂಡ ಬೇರೆ ಬೇರೆ ವಿಷಯಗಳ ಕುರಿತು ಡಿಫ್ರೆಂಟಾಗಿ ಮಾತನಾಡುವಂತಹ ಒಂದು ವ್ಯಕ್ತಿ.
ವಿವಿಧ ರೀತಿಯಾದಂತಹ ಪುಸ್ತಕಗಳು, ಕಿತಾಬ್ಗಳನ್ನೆಲ್ಲ ಒಳ್ಳೆಯ ರೀತಿಯಲ್ಲಿ ಕಲಿತು ಈ ಒಂದು ಸಮಾಜಕ್ಕೆ ಬೇಕಾದಂತಹ ಉತ್ತಮ ಸಂದೇಶವನ್ನು ನೀಡುತ್ತಿರುವಂತಹ ಒಂದು ಪಂಡಿತ. ಇದಕ್ಕಿಂತ ಮುಂಚೆ ಎಷ್ಟೋ ವಿಷಯಗಳ ಕುರಿತು ಆಳವಾದಂತಹ ಸಂಶೋಧನೆ ನಡೆಸಿ ಆ ವಿಷಯದಲ್ಲಿರುವಂತಹ ತಪ್ಪು ಗ್ರಹಿಕೆಯನ್ನೆಲ್ಲ ಈ ಸಮಾಜದಿಂದ ಹೋಗಲಾಡಿಸುತ್ತಾರೆ. ಕಾದು ನೋಡೋಣ, ಉಸ್ತಾದರು ಹೇಳಿದಂತೆ ಆಗುತ್ತಾ.